ಕೇಳ್ರಿ MPಗೆ, ನೀವು ಯಾಕೆ ಚಿಂತೆ ಮಾಡ್ತೀರಿ? ಬಿಟ್ಟು ಬಿಡ್ರಿ, ನಾನು ನೋಡ್ಕೊತೀನಿ. ಯಾಕೆ ಚಿಂತೆ ಮಾಡ್ತೀರಿ?
ಸರ್, ವಿಮಾನ ಯಾವಾಗ ಹಾರಿಸ್ತೀರಿ ಸರ್?
ನಮಸ್ಕಾರ ಎಲ್ಲ.
ವಿಮಾನ ವಿಮಾನ ವಿಮಾನ.
ಸರ್, ವಿಮಾನ ಸರ್, ವಿಮಾನ ವಿಮಾನ ರೀ.
ಯಾವ ಸರ್? ಏರ್ಪೋರ್ಟ್ 100% ಈಗ ಕ್ಲಿಯರ್ ಆಗ್ಲಕ್ ಬಂದದ. ಈಗ ಒಟ್ಟು ಚಾಲು ಆಗ್ತದೆ, ಇಷ್ಟೇ ಹೇಳ್ತೀನಿ. ಅದಕ್ಕೆ ಹೆಚ್ಚಿನ ಮುಂದೆ
ಮೋದಿ ಅವ್ರನ್ನ ಕರೆಸ್ತೀರನ ವಿಮಾನ ಇಳಿಸಕ್ಕೆ ಹೆಂಗೆ?
ಏರಿಸ್ಲಿಕ್ಕೆ.
ಚಾಲು ವಿಮಾನ ಉದ್ಘಾಟನೆ.
ಏರ್ಪೋರ್ಟ್ ಉದ್ಘಾಟನೆ ಯಾರು ಬರ್ತಾರಲ್ಲ?
ಉದ್ಘಾಟನೆ ನಾವೇ ಮಾಡ್ತೇವ್ರಿ, ಮಂತ್ರಿ ಕರ್ಕೊಂಡ್ ಬರ್ತೀನಿ. ಒಳ್ಳೆ ಕತೆ ಇತ್ತಲ್ಲ, ಇಟ್ಟೆಲ್ಲ ಮಾಡಿ ಹಂಗೆ ಬಿಡುದು.
ರೈಟ್.
ಸರ್ಕಾರ ಇವ್ರದ್ದು ಇರ್ಬೇಕು, ನಮ್ಮ ಸಿದ್ದರಾಮಣ್ಣಂದು. ಬಟ್ ಅದಕ್ಕೆ ಚಾಲನೆ ಕೊಟ್ಟವ್ರು ನಾವು ಅದೇವ್ರು, ರೊಕ್ಕ ಕೊಟ್ಟವ್ರು ನಾವು ಅದೇವ್, ನಮ್ಮ ಮಂತ್ರಿ ಕರ್ಕೊಂಡ್ ಬರ್ತೇವ್ರಿ.
ಯಾವಾಗ ಆಗ್ಬೋದು ಸರ್? ಯಾವಾಗ ಆಗ್ಬೋದು ಸರ್?
ಶಾರ್ಟ್ಲಿ 1.5-2 ತಿಂಗಳ ಒಳಗಾಗ.
ಅಂದ್ರೆ ಸುಪ್ರೀಂ ಕೋರ್ಟ್ ಒಳಗೆ ಕೇಸ್ ಪೆಂಡಿಂಗ್ ಐತೆ ಸರ್.
ಅದೇ ರೀ ಇದೆ ನೋಡ್ರಿ. ಮೊದಲ ನಾವೇ ತಪ್ಪು ಮಾಡಿದವ್ರು ಅದು. ಯಾಕ ಮೊದಲೇ ಕ್ಲಿಯರೆನ್ಸ್ ತಗೊಂಡು ನಾವು ಮಾಡಿದ್ರೆ ಇದೇನು ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಆ ಕ್ಲಿಯರೆನ್ಸ್ ತಗೊಳ್ಳಾರ್ದೆ ಜಲ್ದಿ ಆಲಿ ಜಲ್ದಿ ಆಲಿ ಅಂತ ಹೇಳಿ ಜಲ್ದಿ ಮಾಡ್ಲಕ್ಕೆ ಹೋಗಿ ಸಿಗಾಕೊಂಡಿದ್ದೇವೆ ನೋಡ್ರಿ, ಇಷ್ಟೇ, ಬೇರೆ ಏನಿಲ್ಲ.
Right right right.
ನಮಸ್ಕಾರ.